ಈ ಡಯಾಬಿಟಿಸ್ ಇರ್ತಕ್ಕಂಥವ್ರು ಪ್ರತಿದಿನ ಎಷ್ಟು ಸಲ ಊಟ ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಈ ಪ್ರಶ್ನೆ ಯಾಕೆ ಬರುತ್ತೆ ಅಂತಂದರೆ, ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯ ಕೊಡ್ತಾ ಇರ್ತಾರೆ. ಈ ಡಯಟಿಷಿಯನ್ಸ್ ಆಗಿರ್ಬೋದು ಅಥವಾ ಈ ಕೆಲವೊಂದು ಅನೇಕ ಡಾಕ್ಟರ್ಸ್ಗಳ ಕೂಡ ಅಡ್ವೈಸ್ ಮಾಡ್ತಿರ್ತಾರೆ. ಏನಂತಂದರೆ, ನಿಮಗೆ ಡಯಾಬಿಟಿಸ್ ಇದೆ ಅಂತ ಅಂದರೆ, ನೋಡಿ ಕಾಮನ್ ಅಡ್ವೈಸ್ ಇದು ಕೇಳ್ತಕ್ಕಂಥದ್ದು, ನಿಮಗೆ ಡಯಾಬಿಟಿಸ್ ಇದೆ ಅಂತ ಅಂದರೆ ನೀವು ದಿನಕ್ಕೆ 5ರಿಂದ 6 ಸಲ ಊಟ ಮಾಡಬೇಕು. ಅಂದರೆ ಒಂದು ಊಟನ ಡಿವೈಡ್ ಮಾಡ್ಕೊಂಡು ತೊಗೋಬೇಕು. ನೀವು ಬ್ರೇಕ್ಫಾಸ್ಟಿಗೆ ಬೆಳಿಗ್ಗೆ ತಿಂಡಿಗೆ 4 ಇಡ್ಲಿ ತಿಂತೀರಾ ಅಂದರೆ ಅದನ್ನು ಡಿವೈಡ್ ಮಾಡಿ ಒಂದು ಸಲ 2 ಇಡ್ಲಿ ತಿನ್ನಿ, ಆಮೇಲೆ ಇನ್ನೊಂದು 2 ಅವರ್ ಬಿಟ್ಟು ಮತ್ತಿನ್ನು 2 ಇಡ್ಲಿ ತಿನ್ನಿ. ಮಧ್ಯಾಹ್ನದ ಊಟನೂ ಕೂಡ ಅದೇ ರೀತಿ ಡಿವೈಡ್ ಮಾಡಿ, ರಾತ್ರಿ ಊಟನೂ ಕೂಡ ಅದೇ ರೀತಿ ಡಿವೈಡ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಸರಿ, ಇನ್ನೂ ಕೆಲವರು ಹೇಳ್ತಾರೆ, ಇಲ್ಲ ಇಲ್ಲ 2 ಗಂಟೆಗೆ ಒಂದೊಂದು ಸಲ ಸ್ವಲ್ಪ ಏನಾದ್ರು ತಿಂತಾನೆ ಇರಬೇಕು ನಿಮಗೆ ಶುಗರ್ ಇದ್ದರೆ ಅಂತಲೂ ಕೂಡ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ನಿಜ, ಇದು ಎಷ್ಟರ ಮಟ್ಟಿಗೆ ಸತ್ಯ ಇದರಲ್ಲಿದೆ ಅಂತಕ್ಕಂಥದ್ದನ್ನು ನೋಡೋಣಂತೆ. ನಾವು ಏನೇ ಒಂದು ಆಹಾರ ತಿಂದು, ನೀವೇನೇ ತಿನ್ನಿ, ಆ ಆಹಾರದಲ್ಲಿ 100% ಕಾರ್ಬೋಹೈಡ್ರೇಟ್ ಅಂಶ ಇದ್ದೇ ಇರುತ್ತೆ. ನಮ್ಮ ಊಟದಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಕಾರ್ಬೋಹೈಡ್ರೇಟ್ ನಮ್ಮ ದೇಹ ಸೇರ್ತಿದ್ದ ಹಾಗೆ ಅದು ಬ್ರೇಕ್ ಆಗಿಬಿಟ್ಟು ಅದರಲ್ಲಿರ್ತಕ್ಕಂಥ ಒಂದು ಗ್ಲೂಕೋಸ್ ಅಂಶ ಹೊರಗಡೆ ಬರುತ್ತೆ. ಆ ಒಂದು ಗ್ಲೂಕೋಸ್ ಅಂಶವನ್ನು ನಮ್ಮ ಕರಳಿನ ಮುಖಾಂತರದಿಂದ ನಮ್ಮ ರಕ್ತ ಸೇರುತ್ತೆ. ಯಾವಾಗ ಒಂದು ಗ್ಲೂಕೋಸ್ ನಮ್ಮ ರಕ್ತ ಸೇರುತ್ತೋ, ನಮ್ಮ ದೇಹ, ನಮ್ಮ ಪ್ರತಿಯೊಂದು ಸೆಲ್ಸ್ ಕೂಡ ಈ ಒಂದು ಗ್ಲೂಕೋಸನ್ನು ಉಪಯೋಗಿಸ್ಬೇಕು. ಬಟ್ ಆದರೆ ಅದಕ್ಕೆ ಉಪಯೋಗಿಸಲಿಕ್ಕೆ ಅಂತ ಬೇಕಾಗಿರ್ತಕ್ಕಂಥದ್ದು ಏನಂತಂದರೆ ಇನ್ಸುಲಿನ್. ದೇಹದಲ್ಲಿ ರಕ್ತದಲ್ಲಿ ಗ್ಲೂಕೋಸ್ ಇದೆ ಅಂದ ತಕ್ಷಣ ಸೆಲ್ಸ್ ಅದನ್ನು ಉಪಯೋಗಿಸಲ್ಲ. ಇನ್ಸುಲಿನ್ ಹೇಳ್ಬೇಕು ಅದಕ್ಕೆ ಹೋಗ್ಬಿಟ್ಟು ಸೆಲ್ಸಿಗೆ, ಇಲ್ಲ ಗ್ಲೂಕೋಸ್ ತಗೋ ಇದನ್ನು ಅಂತ ಹೇಳ್ಬಿಟ್ಟು ಇನ್ಸುಲಿನ್ ಹೇಳಿದಾಗ ಮಾತ್ರ ಈ ಒಂದು ಸೆಲ್ಸ್ ಆ ಒಂದು ಗ್ಲೂಕೋಸನ್ನು ಉಪಯೋಗಿಸ್ತಾ ಇರ್ತತೆ. ಸರಿ, ಒಂದು 5ರಿಂದ 6 ಸಲ ನೀವು ಊಟ ಮಾಡ್ತೀರಾ, ಈ ಡಾಕ್ಟರ್ಸ್ ಹೇಳ್ಬಿಟ್ಟಿದ್ದಾರೆ ಇಲ್ಲ 5-6 ಸಲ ತಿನ್ನಬೇಕು, ಅವಾಗವಾಗ ಸ್ವಲ್ಪ ತಿಂತಾ ಇರಬೇಕು ಅಂತ ಹೇಳ್ಬಿಟ್ಟು 5-6 ಸಲ ನೀವು ಊಟ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಪ್ರತಿ ಸಲ ಊಟ ಮಾಡಿದಾಗ ಒಂದು ಗ್ಲೂಕೋಸ್ ಅಂಶ ನಿಮ್ಮ ದೇಹ ಸೇರ್ತಾ ಇರ್ತತೆ. ಪ್ರತಿ ಸಲನೂ ಕೂಡ ಇನ್ಸುಲಿನ್ ಹೋಗ್ಬಿಟ್ಟು ಸೆಲ್ಸಿಗೆ ಹೇಳ್ತಾ ಇರ್ತತೆ, ಇಲ್ಲ ಗ್ಲೂಕೋಸ್ ತಗೋ, ಗ್ಲೂಕೋಸ್ನ ಯೂಸ್ ಮಾಡು ಅಂತ ಹೇಳ್ತಾ ಇರ್ತತೆ. ಸೆಲ್ಸು ತನ್ನದೇ ಆದ ಒಂದು ಕೆಲಸ ಇರುತ್ತೆ, ಆ ಕೆಲಸ ಮಾಡ್ತಾ ಇರ್ತವೆ. ಮಧ್ಯದಲ್ಲಿ ಇನ್ಸುಲಿನ್ ಹೋಗಿ ಹೋಗಿ ಇಲ್ಲ ಗ್ಲೂಕೋಸ್ ತಗೋ, ಗ್ಲೂಕೋಸ್ ತಗೋ ಅಂತ ಒಂದು ಅಡ್ವೈಸ್ ಕೊಡ್ತಾ ಇರ್ತತೆ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಸೆಲ್ಸ್ ಇರಿಟೇಟ್ ಆಗ್ತವೆ. ತನ್ನ ಮಾಡೋ ಕೆಲಸ ಬಿಟ್ಬಿಟ್ಟು ಇದನ್ನು ಪ್ರತಿ ಸಲನೂ ಇವ್ರ ಹತ್ರ ಕೇಳಬೇಕಾ, ಇದನ್ನು ಉಪಯೋಗಿಸ್ಬೇಕಾ ಅಂತ ಹೇಳ್ಬಿಟ್ಟು ಇರಿಟೇಟ್ ಆಗುತ್ತೆ. ಅದನ್ನು ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಸೆಲ್ಸು ಈ ಒಂದು ಇನ್ಸುಲಿನ್ನ ಮಾತನ್ನು ಕೇಳೋದನ್ನು ಅವಾಯ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅದನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಇದಕ್ಕೆ ನಿಮ್ಗೆ ಅರ್ಥ ಆಗಾಗೆ ಸಿಂಪಲ್ಲಾಗಿ ಹೇಳ್ಬೇಕು ಅಂತ ಅಂದರೆ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಈ ಒಂದು ಆಲ್ಕೋಹಾಲ್ ಅಂದರೆ ಮದ್ಯಪಾನ ನಾವು ಏನು ಉಪಯೋಗಿಸ್ತೀವಲ್ಲ, ಆ ಒಂದು ಮದ್ಯಪಾನನ ನೀವು ಯಾರೋ ಒಬ್ರು ಉಪಯೋಗಿಸ್ತಕ್ಕಂಥವ್ರು ಅಪರೂಪಕ್ಕೆ, ತುಂಬ ಅಪರೂಪಕ್ಕೆ ಉಪಯೋಗಿಸ್ತಾರೆ ಅಂತ ಅಂದ್ಕೊಳ್ಳಿ. 15 ದಿವಸ, ತಿಂಗಳು ಅಥವಾ 2 ತಿಂಗಳು, 3 ತಿಂಗಳಿಗೋ ಯಾವಾಗೋ ಒಂದು ಸಲ ಒಂದು ಮದ್ಯಪಾನ ಮಾಡ್ತಾರೆ ಅಂತ ಅಂದರೆ ಅಂಥವ್ರಲ್ಲಿ ಏನಿರ್ತೈತೆ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ 30 ml ಅಷ್ಟು ನೀವು ಅವ್ರ ಆಲ್ಕೋಹಾಲ್ ತೊಗೊಂಡ್ರೆ ಸಾಕು, ಒಳ್ಳೆ ಎಫೆಕ್ಟ್ ಇರ್ತೈತೆ, ಅವ್ರಿಗೆ ಕಿಕ್ ಕೊಡ್ತಾ ಇರ್ತೈತೆ, ಸಾಕು ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಬಟ್ ಅದೇ ವ್ಯಕ್ತಿ ತುಂಬ ಫ್ರೀಕ್ವೆಂಟಾಗಿ ಮದ್ಯಪಾನ ಮಾಡ್ತಾಯಿದ್ರೆ, ಪ್ರತಿದಿನ ಕುಡಿಯೋದು, ದಿನಕ್ಕೆ 2 ಸಲ ಬೆಳಿಗ್ಗೆ ಸಂಜೆ ಎಲ್ಲ ಕುಡಿಯೋದು, ಹಿಂಗೆ ತುಂಬ ಫ್ರೀಕ್ವೆಂಟಾಗಿ ಮದ್ಯಪಾನ ಮಾಡಲಿಕ್ಕೆ ಶುರು ಮಾಡಿದರೆ ಏನಾಗುತ್ತೆ ಅಂತಂದರೆ, ಅದು ಕ್ವಾಂಟಿಟಿ ಅವ್ರು ಜಾಸ್ತಿ ಮಾಡಬೇಕಾಗುತ್ತೆ. ಒಂದು 30 ml ಕೆಲಸ ಮಾಡೋದಿಲ್ಲ, 60 ಬೇಕು, ಅದಕ್ಕೆ ನೆಕ್ಸ್ಟ್ ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಬೇಕು, ಒಂದು ಕ್ವಾರ್ಟ್ರ್ ಬೇಕು, ಒಂದು ಫುಲ್ ಬಾಟ್ಲು ಬೇಕು ಅನ್ನೋ ಮಟ್ಟಕ್ಕೆ ಒಂದು ಪರಿಸ್ಥಿತಿ ಆಗುತ್ತೆ. ಏನಂದರೆ ಸೆಲ್ಸು ಸೆನ್ಸಿಟಿವಿಟಿ ಕಮ್ಮಿಯಾಗಿ ರೆಸಿಸ್ಟೆನ್ಸ್ ಜಾಸ್ತಿ ಆಗಿಬಿಡುತ್ತೆ. ಸಾಕಾಗಲ್ಲ, ಇನ್ನೂ ಜಾಸ್ತಿ ಬೇಕು, ಸಾಕಾಗ ಅದು ಕೆಲಸ ಮಾಡ, ಇಷ್ಟು ಪ್ರಮಾಣದಲ್ಲಿ ಇರೋದಕ್ಕೆ ನಾನು ಕೆಲಸ ಮಾಡಲ್ಲ ಅನ್ನೋದು ಒಂದು ರೆಸಿಸ್ಟೆನ್ಸ್ ಶುರು ಆಗುತ್ತೆ. ಅದೇ ರೀತಿ ಆಹಾರದ ವಿಷಯದಲ್ಲಿ ನಾವು ಬಂದಾಗ ತುಂಬ ಫ್ರೀಕ್ವೆಂಟಾಗಿ ತಿಂತಾ ಇದ್ದರೆ, ದಿನಕ್ಕೊಂದು 5-6 ಸಲ ತಿನ್ನೋಂಥ ಅಭ್ಯಾಸ ಇದ್ದಾಗ ಏನಾಗುತ್ತೆ, ಸೆಕೆಂಡ್ ಈ ಸೆಲ್ಸು ಈ ಮಾತನ್ನು, ಇನ್ಸುಲಿನ್ ಮಾತನ್ನು ಕೇಳಲ್ಲ. ಅದನ್ನೇ ನಾವು ಹೇಳ್ತಕ್ಕಂಥದ್ದು ಇನ್ಸುಲಿನ್ ರೆಸಿಸ್ಟೆನ್ಸ್. ಅಂದರೆ ಸೆನ್ಸಿಟಿವಿಟಿ ಕಮ್ಮಿ ಆಗಿಬಿಡುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಯಾವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೋ ರಕ್ತದಲ್ಲಿ ಒಂದು ಗ್ಲೂಕೋಸ್ ಅಂಶ, ಶುಗರ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಒಂದು ಡಯಾಬಿಟಿಸಿಗೆ ನೀವು <clears throat> ಕಾರಣ ಅಂತ ಏನು ಹುಡುಕೋದಾದರೆ ಎರಡು ಥರ ಡಯಾಬಿಟಿಸ್ ಇದೆ, ಟೈಪ್ 1 ಡಯಾಬಿಟಿಸ್ ಮತ್ತು ಟೈಪ್ 2 ಡಯಾಬಿಟಿಸ್ ಅಂತಕ್ಕಂಥದ್ದು. ಟೈಪ್ 1 ಡಯಾಬಿಟಿಸ್ ಅಂತಕ್ಕಂಥದ್ದು ತುಂಬ ರೇರು, 1 ಅಥವಾ 2% ಅಷ್ಟೇ, ನಾವು ಒಂದು 2ರಿಂದ 3% ಅಷ್ಟೇ ನೋಡ್ತೀವಿ. ಅದರಲ್ಲಿ ಇನ್ಸುಲಿನ್ ಕೊರತೆ ಇರ್ತದೆ. ಬಟ್ ಇನ್ನು 96-97% ಏನು ಡಯಾಬಿಟಿಸ್ ಇದೆಯಲ್ಲ, ಇದರಲ್ಲಿ ಇರ್ತಕ್ಕಂಥದ್ದು ಇನ್ಸುಲಿನ್ ರೆಸಿಸ್ಟೆನ್ಸ್. ನಾನು ಈಗೇನು ಹೇಳಿದ್ನಲ್ಲ, ಇನ್ಸುಲಿನ್ ರೆಸಿಸ್ಟೆನ್ಸ್ ಬರ್ತದೆ ನಾವು ತುಂಬ ಫ್ರೀಕ್ವೆಂಟಾಗಿ ತಿಂದರೆ ಅಂತೇಳಿ, ಅದು ಮೇಜರ್ ಕಾರಣ ಈ ಒಂದು ಟೈಪ್ 2 ಡಯಾಬಿಟಿಸ್ ಬರಲಿಕ್ಕೆ. 30 ವರ್ಷ 40 ವರ್ಷ ಇಂಥವ್ರಲ್ಲೆಲ್ಲ ಡಯಾಬಿಟಿಸ್ ಸ್ಟಾರ್ಟ್ ಆಗ್ತದೆ ಅಂದರೆ ಅದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಇನ್ಸುಲಿನ್ ರೆಸಿಸ್ಟೆನ್ಸು. ಇನ್ಸುಲಿನ್ ರೆಸಿಸ್ಟೆನ್ಸ್ ಬರ್ತಕ್ಕಂಥದ್ದು ಅವಾಗವಾಗ ಪದೇ ಪದೇ ನಾವು ತಿಂತಾ ಇರೋದ್ರಿಂದನೇ ಈ ಒಂದು ಡಯಾಬಿಟಿಸ್ ಕಾರಣ ಆಗುತ್ತೆ. ಸರಿ, ಡಯಾಬಿಟಿಸ್ ಇಲ್ಲ ನಮಗೆ ಅಂಥವರು ತುಂಬ ಫ್ರೀಕ್ವೆಂಟಾಗಿ ತಿಂತಾ ಇದ್ದರೆ ಏನಾಗುತ್ತೆ ಅಂತಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ. ಹಾಗಾಗಿ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗುತ್ತೆ. 90% ದಿನಕ್ಕೊಂದು 5-6 ಸಲ ಅವಾಗವಾಗ ತಿಂತಾನೇ ಇರ್ತೀರಾ, ಕಾಫಿ ಕುಡಿತೀರಾ, ಸಕ್ಕರೆ ಇರ್ತಕ್ಕಂಥ ನೋಡಿ ದೇಹಕ್ಕೆ ಕಾಫಿ ಟೀ ಅನ್ನತ್ತ ಕಾಣಲ್ಲ, ನ್ಯೂಟ್ರಿಯೆಂಟ್ಸ್ ಅಷ್ಟೇ ಕಾಣೋದು. ಕಾರ್ಬೋಹೈಡ್ರೇಟ್ ನಮ್ಮ ದೇಹ ಸೇರ್ತಾ ಇದೆ, ದಿನಕ್ಕೊಂದು 5-6 ಸಲ ಒಂದೇ ಒಂದು ಚಾಕ್ಲೇಟ್ ತಿಂದರೂ ಕೂಡ ಅದು ಕೂಡ ಕಾರ್ಬೋಹೈಡ್ರೇಟ್ ಆಗಿರ್ತದೆ. ಹಾಗೆ ಪದೇ ಪದೇ ತಿನ್ನೋದ್ರಿಂದ ನಿಮಗೆ ಡಯಾಬಿಟಿಸ್ ಇಲ್ಲ ಅಂತಂದರೆ ಮುಂದೆ ಡಯಾಬಿಟಿಸ್ ಬರ್ತಕ್ಕಂಥ ರಿಸ್ಕು ಆಲ್ಮೋಸ್ಟ್ 90% ರಿಸ್ಕಲ್ಲಿರ್ತೀರ ನೀವು ಪದೇ ಪದೇ ತಿನ್ನೋದ್ರಿಂದ. ಇಲ್ಲ ಸರ್, ನನಗೆ ಆಲ್ರೆಡಿ ಡಯಾಬಿಟಿಸ್ ಇದೆ ಅಂತ ಅಂತಕ್ಕಂಥವ್ರು ಅವರು ಪದೇ ಪದೇ ತಿಂತಾಯಿದ್ರೆ, ಇವರು ಡಾಕ್ಟರ್ಸ್ ಅಡ್ವೈಸ್ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು, ನ್ಯೂಟ್ರಿಷನಿಸ್ಟ್ ಅಡ್ವೈಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು ದಿನಕ್ಕೆ ಒಂದು 5-6 ಸಲ ತಿಂತಾ ಇದ್ದರೆ ಏನಾಗುತ್ತೆ, ಗ್ಲೂಕೋಸ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಆಲ್ರೆಡಿ ಡಯಾಬಿಟಿಸ್ ಇದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗಿಬಿಟ್ಟು ಮತ್ತೆ ಗ್ಲೂಕೋಸ್ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ನಿಮಗೆ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೋ ಡಾಕ್ಟರ್ಸು ಮೆಡಿಸಿನನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ನೋಡಿ, ಸಾಮಾನ್ಯವಾಗಿ ಇದೇ ಆಗೋದು. ಡಾಕ್ಟರ್ಸ್ ಹತ್ರ ಹೋಗಿ ತೋರಿಸ್ಕೊಂಡಿರ್ತಾರೆ, ಮೆಡಿಸಿನ್ ಒಂದು ಸ್ಟಾರ್ಟ್ ಮಾಡಿರ್ತಾರೆ, 6 ತಿಂಗಳು ವರ್ಷ ಆಗ್ತಿದ್ದಾಗೆ ಮತ್ತೆ ಶುಗರ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಮತ್ತೆ ಜಾಸ್ತಿ ಆಗುತ್ತೆ. ಅವಾಗ ಮತ್ತೆ ಒಂದು ಇಷ್ಟು ಮೆಡಿಸಿನನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ, ಒಂದಿದ್ದಿದ್ದು 2, ಎರಡಿದ್ದಿದ್ದು 4, ಹಾಗೆ ಬರ್ತಾ ಬರ್ತಾ ಇನ್ಸುಲಿನನ್ನು ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಇನ್ಸುಲಿನನ್ನು ಕೂಡ ಜಾಸ್ತಿ ಮಾಡ್ತಾ ಹೋಗ್ಬೇಕಾಗುತ್ತೆ ಡೋಸೇಜನ್ನು ಅಂಥ ಪರಿಸ್ಥಿತಿ. ಕೊನೆಗೆ ಯಾವುದೂ ಕೆಲಸ ಮಾಡಲ್ಲ ಅನ್ನೋ ಒಂದು ಪರಿಸ್ಥಿತಿ ಬರ್ತದೆ. ಅಂದರೆ ಡಯಾಬಿಟಿಸ್ ಇರ್ತಕ್ಕಂಥವ್ರು ತುಂಬ ಫ್ರೀಕ್ವೆಂಟಾಗಿ ದಿನಕ್ಕೆ 5-6 ಸಲ ತಿನ್ನೋದ್ರಿಂದ ಕಾಯಿಲೆಯನ್ನು ಜಾಸ್ತಿ ಮಾಡ್ಕೊತಾರೆ ಹೊರತು ಕಡಿಮೆ ಮಾಡ್ಕೊಳ್ಳೋದಿಲ್ಲ. ನೀವು 5-6 ಸಲ ತಿಂತಾ ಇದ್ದೀರಾ ಡಯಾಬಿಟಿಸ್ ಇರೋರು, ಡಾಕ್ಟರ್ ಅಡ್ವೈಸ್ ಮಾಡ್ತಾರಲ್ಲ ಸರ್ ಮತ್ತೆ ಅಂತಂದರೆ, ಅವ್ರು ಅಡ್ವೈಸ್ ಮಾಡೋದೇನಂತಂದ್ರೆ ದಿನಕ್ಕೊಂದು 5-6 ಸಲ ತಿನ್ನೋದ್ರಿಂದ ನೀವು ಶುಗರನ್ನು ಕಂಟ್ರೋಲ್ ಇಟ್ಕೊಬಂದರೆ ಶುಗರನ್ನ ಕಾಪಾಡ್ಕೊಂಡು ಹೋಗ್ಬೋದು. ಅಂದರೆ ಶುಗರ್ನ ಸಾಕಬೇಕು ನೀವು ಅಂತ ಇದ್ದರೆ ದಿನಕ್ಕೊಂದು 5-6 ಸಲ ತಿನ್ನಿ. ಇಲ್ಲ ಶುಗರ್ನ ಕಿತ್ತಾಕಬೇಕು, ನನಗೆ ಶುಗರ್ನ ನಾನು ದೇಹದಿಂದ ತೆಗೆದಾಕಬೇಕು ಅಂತ ಇದ್ದರೆ ಫ್ರೀಕ್ವೆನ್ಸಿನ ತುಂಬಾ ಕಡಿಮೆ ಮಾಡಬೇಕು. ಇಲ್ಲ ಶುಗರ್ನ ನಾನು ಸಾಕಬೇಕು ಅಂತ ಇದ್ದರೆ ನೀವು ದಿನಕ್ಕೆ 5-6 ಸಲ ಅಲ್ಲ, ಒಂದು 10 ಸಲ ತಿಂದರೆ ಒಳ್ಳೆಯದೇ. ಯಾಕಂದರೆ ನೀವು ಹಂಗೆ ತಿನ್ನೋದ್ರಿಂದ ಶುಗರ್ ಜಾಸ್ತಿ ಆಗುತ್ತೆ, ಡಾಕ್ಟರ್ಸಿಗೆ ಅನುಕೂಲ ಆಗುತ್ತೆ, ಲ್ಯಾಬಿಗೆ ಅನುಕೂಲ ಆಗುತ್ತೆ, ಆಮೇಲೆ ಮೆಡಿಸಿನ್ ಕಂಪ್ನಿಗಳಿಗಂತೂ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ನನ್ನ ಒಂದು ಅಡ್ವೈಸ್ ಅಂತ ಅಂದರೆ, ಯಾವುದೇ ಕಾರಣಕ್ಕೂ ಡಯಾಬಿಟಿಸ್ ಇದ್ದಂಥ ಪಕ್ಷದಲ್ಲಿ ನೀವು ತುಂಬ ಫ್ರೀಕ್ವೆಂಟಾಗಿ ಅತಿ ಹೆಚ್ಚಾಗಿ 5-3-4 ಸಲ ತಿನ್ನೋದು ಇಂಥದನ್ನು ಅವಾಯ್ಡ್ ಮಾಡಿ. ನನ್ನ ಒಂದು ಅಡ್ವೈಸು, ದಿನಕ್ಕೆ 2 ಬಾರಿಗಿಂತ ಹೆಚ್ಚು ತಿನ್ನಬಾರ್ದು. 2 ಬಾರಿ ಸರ್, 2 ಸಲ ಊಟ ಮಾಡೋದು, ಒಂದು ಸಲ ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯದಲ್ಲಿ ಕಾಫಿ ಟೀ ಕುಡಿತೀವಿ. ನೀವೇನೇ ತಗೊಂಡ್ರು ಕೂಡ ಅದು ಊಟದ ಲೆಕ್ಕನೇ, ಯಾಕಂದರೆ ಅದರಲ್ಲಿ ಕಾರ್ಬೋಹೈಡ್ರೇಟ್ ಇರ್ತದೆ. ಒಂದು ತಿಳ್ಕೊಳ್ಳಿ, ನಿಮ್ಮ ದೇಹಕ್ಕೆ ಯಾವುದೇ ರೀತಿಯ ಒಂದು ಕಾರ್ಬೋಹೈಡ್ರೇಟ್ ಅಂಶ ಸೇರೋದು ದಿನಕ್ಕೆ 2 ಸಲ ಮಾತ್ರ ಇರಬೇಕು. ಏನು ತಿಂದರೂ ಕೂಡ ಅದ್ರಲ್ಲಿ ಕಾರ್ಬೋಹೈಡ್ರೇಟ್ ಇರ್ತದೆ. ಹಾಗಾಗಿ ದಿನಕ್ಕೆ 2 ಸಲ ಹೊಟ್ಟೆ ತುಂಬ ಊಟ ಮಾಡಿದರೆ ಸಾಕು. ದಿನದಲ್ಲಿ 2 ಬಾರಿ ಹೊಟ್ಟೆ ತುಂಬ ಎಲ್ಲ ಏನಾದ್ರು ತಿನ್ನಿ, ಅನ್ನನೇ ತಿನ್ನಿ ಅಂತಂದ್ರಲ್ಲ, 2 ಬಾರಿ ಊಟ ಮಾಡೋದ್ರಿಂದ ನೀವು ಆಲ್ರೆಡಿ ಶುಗರ್ ಇತ್ತು ಅಂತಂದರೆ ನೀವು ಶುಗರ್ನ ಕಂಟ್ರೋಲ್ ಮಾಡ್ಬೋದು. ಕೆಲವ್ರು ಹೇಳ್ತಾರೆ, ಇಲ್ಲ ಸರ್ ನೀವು ಹೇಳ್ತೀರಾ ಮತ್ತು ನಾವು ಮೆಡಿಸಿನ್ ತೊಗೊತಾ ಇರ್ತೀವಿ, 2 ಸಲ ಊಟ ಮಾಡಿದರೆ ಮಧ್ಯದಲ್ಲಿ ಏನು ತಿನ್ನಲಿಲ್ಲ ಅಂತಂದರೆ ನಮ್ಮ ಶುಗರ್ ಲೋ ಆಗಿಬಿಡುತ್ತೆ, ತೊಂದರೆ ಆಗಿಬಿಡುತ್ತೆ ನಮಗೆ ಅಂತ ಹೇಳ್ತಾರೆ. ನೋಡಿ, ನಿಮ್ಮ ಶುಗರ್ ಲೋ ಆಗ್ತಿದೆ ಅಂತಂದರೆ ನೀವು ಖುಷಿ ಪಡಬೇಕು. ಏನಂದರೆ ಶುಗರ್ ರೆಡ್ಯೂಸ್ ಆಗ್ತಾಯಿದೆ, ಶುಗರ್ ರೆಡ್ಯೂಸ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನೀವು ತಿನ್ನೋದನ್ನು ಜಾಸ್ತಿ ಮಾಡಬೇಡಿ, ಬದಲಾಗಿ ಮೆಡಿಸಿನನ್ನು ಕಮ್ಮಿ ಮಾಡ್ಕೊತ ಹೋಗಿ. ನೋಡಿ, ಡಾಕ್ಟ್ರ್ ಹೇಳ್ತಾರೆ ಶುಗರ್ ಕಮ್ಮಿ ಆಗ್ಬಿಟ್ಟಿದೆ ತಿನ್ನಿ ಅಂತ ಹೇಳ್ತಾರೆ, ತಪ್ಪದು, ಹಾಗೆ ಮಾಡಬೇಡಿ. ಶುಗರ್ ಕಮ್ಮಿ ಆಗಿದೆ, ಮೆಡಿಸಿನನ್ನು ಕಮ್ಮಿ ಮಾಡ್ತಾ ಹೋಗಿ, ಡಯಟನ್ನು ಮೇಂಟೈನ್ ಮಾಡ್ತಾ ಹೋಗಿ, ಮೆಡಿಸಿನನ್ನು ಕಮ್ಮಿ ಮಾಡ್ತಾ ಹೋಗಿ. 100% ಇದು ಕ್ಯೂರೇಬಲ್ ಡಿಸೀಸ್ ಡಯಾಬಿಟಿಸ್. ಈ ರೀತಿ ಮಾಡೋದ್ರಿಂದ ಡಯಾಬಿಟಿಸನ್ನು ಕೂಡ ನಾವು ಕ್ಯೂರ್ ಮಾಡ್ಕೋಬೋದು. ಈ ರೀತಿ ಕೇವಲ ದಿನಕ್ಕೆ 2 ಬಾರಿ ಊಟ ಮಾಡ್ತಕ್ಕಂಥದ್ದು ಅಂದರೆ ಯಾವುದೇ ಒಂದು ನ್ಯೂಟ್ರಿಯೆಂಟ್ಸ್ ಆಗಿರಲಿ 2 ಬಾರಿ, ಕಾಫಿ ಟೀ ಆದರೂ ಕೂಡ ಆ ಊಟದಲ್ಲೇ ಸೇರಿರಬೇಕು ಹೊರತು ಅದನ್ನು ಮಧ್ಯದಲ್ಲಿ ತಿಂದೇ ಇರ್ತಕ್ಕಂಥದ್ದು. ದಿನಕ್ಕೆ 2 ಬಾರಿ ನಾವು ಏನೇ ತಿಂದರೆ ಅದರಿಂದ ನಿಮ್ಗೆ ಆಲ್ರೆಡಿ ಶುಗರ್ ಇಲ್ಲ ಅಂತ ಅಂದರೆ 100% ನಿಮಗೆ ಶುಗರ್ ಬರೋದಿಲ್ಲ. ಇನ್ ಕೇಸ್ ಆಲ್ರೆಡಿ ಶುಗರ್ ಇದೆ ಅಂತ ಅಂದರೆ ನೀವು 2 ಬಾರಿ, ಎರಡೇ ಎರಡು ಬಾರಿ ಏನೇ ತೊಗೊಂಡ್ರು ಕೂಡ 2 ಬಾರಿ ಉಪಯೋಗಿಸೋದ್ರಿಂದ ಆಲ್ರೆಡಿ ಇರ್ತಕ್ಕಂಥ ಒಂದು ಶುಗರನ್ನು ಕಂಟ್ರೋಲ್ ಕೂಡ ಮಾಡ್ಕೋಬೋದು. ನಿಮಗೆ ಆರೋಗ್ಯದ ಬಗ್ಗೆ ನಿಖರವಾದ ಒಂದು ಸತ್ಯನೇ ತಿಳಿಬೇಕು ಅನ್ನೋದಿದ್ದರೆ ಮಾತ್ರ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.